ಈ ದಿನದ ವಿಡಿಯೋದಲ್ಲಿ ಕೆಟ್ಟ ಚಟಗಳು, ಕೆಟ್ಟ ಆಚರಣೆಗಳನ್ನ ಮಾಡ್ತಕ್ಕಂತಹ ಆತ್ಮಗಳನ್ನ ದೇಹಕ್ಕೆ ಸೇರಿಸಿದ್ರೆ ಏನಾಗುತ್ತೆ? ಕೆಟ್ಟ ಚಟಗಳನ್ನ, ಕೆಟ್ಟ ಆಚರಣೆಗಳನ್ನ ಮಾಡ್ತಕ್ಕಂತಹ ಆತ್ಮಗಳನ್ನ ದೇಹಕ್ಕೆ ಸೇರಿಸಿದ್ರೆ ಏನಾಗುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ, ಧೂಮಪಾನವನ್ನ ಮಾಡ್ತಕ್ಕಂಥ ಆತ್ಮಗಳನ್ನ ದೇಹಕ್ಕೆ ಸೇರಿಸಿದ್ರೆ ಅದರಲ್ಲಿ ಮಾರಣ ಕ್ರಿಯೆಗಳನ್ನ, ಏನು ಒಬ್ಬ ಮನುಷ್ಯನನ್ನ ಸಾಯಿಸುವ ಕಾರಣಕ್ಕೆ ಅಂತಹ ಆತ್ಮಗಳನ್ನ ದೇಹಕ್ಕೆ ಬಿಡ್ಲಾಗತ್ತೆ ಅಂತ ನಾನು ತಿಳಿಸಿದ್ದೆ. ಇಲ್ಲಿ ಅನ್ಯ ಚಟಗಳನ್ನ ಹೊಂದಿದ್ರೆ, ಅನ್ಯ ಆಚರಣೆಗಳನ್ನ ಹೊಂದಿದ್ರೆ ಯಾವುದು ಹಾನಿಕಾರಕ. ಈಗ ಒಬ್ಬ ಮನುಷ್ಯನಿಗೆ ಮೋಸ ಮಾಡ್ತಕ್ಕಂಥ ಗುಣ ಇರುತ್ತೆ, ಅತ್ಯಾಚಾರ ಮಾಡ್ತಕ್ಕಂಥ ಗುಣ ಇರುತ್ತೆ, ಕೊಲೆ ಮಾಡ್ತಕ್ಕಂಥ ಗುಣ ಇರುತ್ತೆ, ಕಳ್ತನ ಮಾಡ್ತಕ್ಕಂಥ ಗುಣ ಇರುತ್ತೆ. ಈ ರೀತಿಯಾಗಿ ಪಾಪಕೃತ್ಯಗಳನ್ನ, ಪಾಪಕರ್ಮಗಳನ್ನ ಮಾಡಿ ಆ ಜೀವ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗಿರ್ಬೋದು, ಅಥವಾ ಸ್ವಲ್ಪ ಜಾಸ್ತಿ ಸಮಯದ ಅವಧಿಯಲ್ಲಿ ಅದು ಬದುಕಿ ಸತ್ತೋಗಿರ್ಬೋದು. ಇಂತಹ ಆತ್ಮಗಳೇನಿರ್ತಾವೆ, ಇದು ದೂಷಿತ ಕರ್ಮಗಳು ಇದೆ. ಆ ಮನುಷ್ಯ ತಾನೂ ಬದುಕೋದಿಲ್ಲ, ಇತರರನ್ನು ಕೂಡ ಬದುಕಲು ಬಿಡೋದಿಲ್ಲ, ತಾನೂ ಹಾಳಾಗೋದೆ, ಇತರರನ್ನು ಕೂಡ ಹಾಳಾಗೋದೆ. ಈ ತರದ ಗುಣಲಕ್ಷಣಗಳನ್ನ ಹೊಂದಿರ್ತಕ್ಕಂಥ ಆತ್ಮಗಳನ್ನೇ ಮ್ಯಾಕ್ಸಿಮಮ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾವ್ದು ಹಾನಿಗೊಳಗಾಗಿರುತ್ತೆ ಅವರೇ ಅಂತ ತಾಂತ್ರಿಕರ ಗುಂಪಲ್ಲಿ ಇರ್ತಕ್ಕಂಥದ್ದು. ಒಳ್ಳೆಯವ್ರು ಯಾರು ಇರೋದಿಲ್ಲ, ಅವರು ಅವ್ರ ಪಾಡಿಗೆ ಅವರು ಸಕಾರಾತ್ಮಕ ಮಾಡ್ಕೊಂಡು ಮಾಡ್ಕೊಂಡು ಬೇರೆ ಬೇರೆ ಲೋಕಗಳಿಗೆ ಹೋಗ್ಬಿಡ್ತಾರೆ, ಬೇರೆ ಬೇರೆ ಸ್ಥಾನಗಳಿಗೆ ಅವರು ತೆರಳ್ಬಿಡ್ತಾರೆ. ಯಾರು ಹಾನಿಕಾರಕ ಇದ್ದಾರೆ ಅವ್ರಿಗೆ ಆ ಯೋಗ್ಯತೆ ಇರೋದಿಲ್ಲ, ಅವರು ಅಂತ ಒಂದು ಜಾಗಕ್ಕೆ ಹೋಗ್ಲಿಕ್ಕಾಗೋದಿಲ್ಲ, ಅಥವಾ ಪ್ರಯತ್ನನೂ ಮಾಡ್ ಮಾಡ್ದಿರ್ತಕ್ಕಂತಹ ಒಂದು ದುಷ್ಟತೆ ಅವರಲ್ಲಿ ಇರುತ್ತೆ. ಅಂತ ಆತ್ಮಗಳನ್ನೇ ಮನುಷ್ಯನ ದೇಹಕ್ಕೆ ಸೇರ್ಪಡೆಗೊಳಿಸೋದು. ಈಗ ಇಂಥ ಸಂದರ್ಭದಲ್ಲಿ ಚಟಗಳನ್ನ ಕಲ್ತಿರ್ತಾವೆ, ಕಾರ್ಯಲಕ್ಷಣ ಮಾಡೋದಲ್ದೆ ಚಟಗಳು ಕೂಡ ಇರ್ತಾವಂತಹ. ಆ ರೀತಿಯಾಗಿ ಧೂಮಪಾನ ಆಗಿರೋದು, ಆ ಮತ್ತು ಯಾರು ಕಾಮೆಂಟ್ ಮಾಡಿದ್ರು ಮಾಂಸಾಹಾರ ಸೇವನೆ ಮಾಡ್ತಕ್ಕಂಥ ದೇಹಕ್ಕೆ ಬಿಟ್ಟಿದ್ದಾರೆ ಅಂತ, ಆ ರೀತಿ ಆಗಿರ್ಬೋದು. ಈಗ ಯಾರು ಶುದ್ಧಾಚರಣೆಯನ್ನ ಮಾಡ್ತಾ ಇರ್ತಾರೆ, ಅವರು ಸಸ್ಯಾಹಾರಿನೋ ಅಥವಾ ಮಾಂಸಾಹಾರಿನೋ ಎಷ್ಟೆಷ್ಟೋ ವರ್ಷಗಳಿಂದ ಹತ್ತು ಇಪ್ಪತ್ತು ಮೂವತ್ತು ವರ್ಷ ಹೀಗೆಲ್ಲ ಬಿಟ್ಬಿಟ್ಟಿರ್ತಾರೆ ಆಧ್ಯಾತ್ಮಿಕದಲ್ಲಿ ಪ್ರಗತಿ ಮಾಡ್ಲಿಕ್ಕೆ ಅಂತ. ಹಾಗೆ ಮೂಲದಲ್ಲಿ ಸಸ್ಯಾಹಾರಿ ಆಗಿರ್ತಕ್ಕಂಥವರ ದೇಹಕ್ಕೆ ಆ ರೀತಿಯಾಗಿ ಆತ್ಮಗಳನ್ನು ಬಿಟ್ಟಂತ ಪಕ್ಷದಲ್ಲಿ ಏನಾಗುತ್ತೆ? ಈಗ ಬ್ರಾಹ್ಮಣ ಕುಲದಲ್ಲಿ ಆಗಿರ್ಬೋದು, ಅನ್ಯರ ಕುಲದಲ್ಲಿ ಆಗಿರ್ಬೋದು, ಆ ವೀರಶೈವ ಲಿಂಗಾಯತ ಕುಲದಲ್ಲಿ ಆಗಿರ್ಬೋದು, ಐನಾರ್ಗಳು ಐನಾರ ಕುಲದಲ್ಲಿ ಆಗಿರ್ಬೋದು, ಈ ತರದ ಏನು ಸಾತ್ವಿಕ ಆಹಾರ ಸೇವನೆಯನ್ನ ಮಾಡ್ತಾರೆ, ಮಾಂಸಾಹಾರ ಸೇವನೆಯನ್ನ ಮಾಡೋದಿಲ್ಲ. ಆ ತರದ ದೇಹಗಳಿಗೆ ಇಲ್ಲಿ ಇನ್ನು ಅನ್ಯ ದೇಹಗಳನ್ನು ತಗೊಂಡ್ರೆ ಕೆಲವರು ಯಾರು ಸಾಕಷ್ಟು ಇದು ಮಾಂಸಾಹಾರ ಇದು ಸಾಕಷ್ಟು ಅಲ್ಲ, ಮಾಂಸಾಹಾರ ಸೇವನೆ ಮಾಡೋದೇ ಇಲ್ಲ. ಅಂಥವರ ದೇಹಕ್ಕೆ ಈ ರೀತಿಯಾದಂತಹ ಆತ್ಮಗಳನ್ನ ಸೇರ್ಪಡೆಗೊಳಿಸೋದ್ರಿಂದ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ದೂಷಿತ ಸ್ಥಿತಿ ಲಭ್ಯ ಆಗೇ ಆಗುತ್ತೆ. ಒಂದು ಲೋಟ ತಿಳಿ ನೀರಿಗೆ ಒಂದು ಹನಿ ವಿಷವನ್ನ ಹಾಕಿದ್ರು ಅದು ವಿಷವೇ. ಒಂದು ಲೋಟ ತಿಳಿ ನೀರಿಗೆ ಒಂದು ಸ್ವಲ್ಪ ಕುಂಕುಮ ಹಾಕಿದ್ರು ಅದು ಬಣ್ಣ, ಕೆಂಪು ಬಣ್ಣ ಹಾಕಿದ್ರೆ ಕೆಂಪು ಬಣ್ಣಕ್ಕೆ ಸ್ವಲ್ಪ ಮಿಶ್ರಣ ಎಷ್ಟು ಕೆಪಾಸಿಟಿ ಅಷ್ಟು ಆಗುತ್ತೆ. ಹಾಗೆ ಒಂದು ಕಪ್ಪು ಮಸಿ ಹಾಕಿದ್ರು ಕೂಡ ಆಗುತ್ತೆ, ಇಂಕ್ ಹಾಕಿದ್ರು ಕೂಡ ಅದು ಆ ರೀತಿಯಾಗಿ ಕಲ್ಕಿದ್ರಂತ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ತಿಳಿ ನೀರು ದೂಷಿತ ಸ್ಥಿತಿ ಆಗುತ್ತೆ. ಹಾಗೆ ಮನುಷ್ಯ ಎಷ್ಟೆಷ್ಟು ಜನ ಇದ್ದಾರೆ, ಅವರು ಆಂತರಿಕವಾಗಿ ಒಳ್ಳೆಯವರಿದ್ದಾರೆ. ನಾನಿಷ್ಟು ಒಳ್ಳೆಯವನಿದ್ದೇನೆ, ನಾನಿಷ್ಟು ಒಳ್ಳೆಯವಳಿದ್ದೇನೆ, ಆ ಆದ್ರೂ ಕೂಡ ಇಂಥ ಸಮಸ್ಯೆಗಳೆಲ್ಲ ಈ ರೀತಿಯಾಗಿ ಆಗ್ತಾ ಇದೆಯಲ್ಲ, ನನಗೆ ನನ್ನ ಜೊತೆ ಯಾಕೆ ಆಗ್ತಾ ಇದೆ, ಒಳ್ಳೆಯವರಿಗೆ ಈ ತರ ಹಾನಿ ಮಾಡೋದು ಜಾಸ್ತಿ ಅಲ್ಲ, ಭಗವಂತ ಇಲ್ಲ ಇದ್ದಿದ್ರೆ ಬಿಡ್ತಾ ಇದ್ನಾ, ಆ ಈ ತರ ನಿಮ್ಗೆ ಎರಡು ಪಕ್ಷಕ್ಕೂ ಅವಕಾಶ ಇದೆ. ಇಲ್ಲಿ ಭಗವಂತನನ್ನ ದೂಷಿಸೋದಕ್ಕೆ, ಭಗವಂತನನ್ನ ಅಪರಾಧಿ ಸ್ಥಾನದಲ್ಲಿ ಇಡ್ಲಿಕ್ಕೆ, ಆರೋಪ ಹೊರಿಸಿ ಕೂರ್ಸೋದಕ್ಕೆ ಭಗವಂತ ಏನು ಇಲ್ಲಿ ಯಾರಿಗೂ ನೀನ್ ಅನುಕೂಲ ತಗೋ ಅನನುಕೂಲ ತಗೋ ಅಂತ ಯಾರಿಗೂ ಕೊಡ್ತಾ ಇಲ್ಲ, ಯಾವ್ದು ಕಾರ್ಯ ಮಾಡ್ತಾ ಇಲ್ಲ. ಮೈದಾನ ರಚನೆ ಮಾಡಿದ್ದಾರೆ, ಐದು ತತ್ವಗಳನ್ನ ಕೊಟ್ಟಿದ್ದಾರೆ, ದೇಹ ಕೊಟ್ಟಿದ್ದಾರೆ, ಬುದ್ಧಿ ಕೊಟ್ಟಿದ್ದಾರೆ, ಆ ಈ ಕರ್ಮೇಂದ್ರಿಯಗಳನ್ನ ಕೊಟ್ಟಿದ್ದಾರೆ, ಜ್ಞಾನೇಂದ್ರಿಯಗಳನ್ನ ಕೊಟ್ಟಿದ್ದಾರೆ, ಮನಸ್ಸನ್ನ ಕೊಟ್ಟಿದ್ದಾರೆ, ಬುದ್ಧಿಯನ್ನ ಕೊಟ್ಟಿದ್ದಾರೆ, ಸಂಸ್ಕಾರವನ್ನ ಕೊಟ್ಟಿದ್ದಾರೆ. ಆತ್ಮದ ಲಕ್ಷಣ ಏನು, ನೈಜ ಗುಣಗಳು ಸಕಾರಾತ್ಮಕತೆ ಕೂಡಿರ್ತಕ್ಕಂಥದ್ದು. ಇದನ್ನ ಹದಿಮೂರನ್ನ ತುಂಬಿ ಕೊಟ್ಟಿರ್ಬೇಕಾದ್ರೆ ಮತ್ತಿನ್ನೇನೇನು ಕೊಡ್ಬೇಕು, ಅದನ್ನ ಸರಿಯಾಗಿ ಬಳಕೆ ಮಾಡ್ಕೋಬೇಕಲ್ವಾ ಜೀವ. ಆ ಆ ಸರಿಯಾಗಿ ಬಳಕೆ ಯಾರು ಮಾಡ್ಕೋತಾ ಇಲ್ಲ ಅವ್ರ ಹಾನಿಗೊಳಗಾಗ್ತಾ ಇದ್ದಾರೆ. ಇದರಲ್ಲಿ ದೇವರನ್ನ ದೂಷಿಸ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಈಗ ಒಳ್ಳೆಯವರು ಇದ್ದಂಥ ಸಂದರ್ಭದಲ್ಲಿ ಈಗ ನಿಮ್ಗೂ ಪೂರ್ಣ ಸ್ವತಂತ್ರ ಇದೆ, ಬೇರೆಯವ್ರು ಯಾರು ತಪ್ಪು ಮಾಡ್ತಾ ಇರ್ತಾರೆ ಅವ್ರಿಗೂ ಪೂರ್ಣ ಸ್ವತಂತ್ರ ಇದೆ. ಅವ್ರ ಆಯ್ಕೆಯಲ್ಲಿ ಅವ್ರು ಮಾಡ್ತಾ ಇರ್ತಾರೆ, ನಿಮ್ಮ ಆಯ್ಕೆಯಲ್ಲಿ ನೀವು ಮಾಡ್ತಾ ಇರ್ತಾರೆ. ಅವನು ನಿಂಗೆ ಕೆಸರು ಹೆಚ್ಚಿರ್ತಾರೆ, ನೀನ್ ತೊಡ್ಕೋ, ಯಾಕೆ ನಿಂಗೇನ್ ಬುದ್ಧಿ ಕೊಟ್ಟಿಲ್ವಾ? ಈಗ ನೀವೆಲ್ಲ ಒಟ್ಟಿಗೆ ಆಟ ಆಡ್ಲಿಕ್ಕೆ ಹೋಗಿದ್ದೀರಾ, ಈಗ ಏನ್ ಮಾಡಕ್ಕಾಗತ್ತೆ? ಅವ್ರನ್ನ ತಗೊಂಡೋಗಿ ಎಸೆಕಾಗತ್ತಾ ತಪ್ಪು ಮಾಡ್ತಾ ಇದ್ದಾರೆ ಅಂತ ತಗೋಕೆ? ಇಲ್ಲ ಅಲ್ವಾ? ಮೈದಾನ ಇದ್ದೇ ಇದೆ, ನೀನ್ ತಡೆಗಟ್ಟು, ಅದಕ್ಕೆ ಬೇರೆ ರೀತಿಯಾದಂತ ಮಾರ್ಗ ಏನು, ಶಿಕ್ಷೆ ವಿಧಾನ ಏನಿದೆ. ಈಗ ಎಷ್ಟೆಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ತಾ ಇರ್ತಾರೆ ಮನುಷ್ಯ ವರ್ಗ, ಹಾ ಅದೆಲ್ಲ ಅವ್ರು ಮಾಡೋದಕ್ಕೆ ಅಲ್ವಾ? ಹಾ ಹಾಗಾಗಿ ಅದು ಅವ್ರ ಪಾಲಿಂದು ಅವ್ರಿಗಿದ್ದೇ ಇರುತ್ತೆ, ಒಳ್ಳೇದ್ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ ಅಂತ ಈ ರೀತಿಯಾದಂತಹ ವ್ಯವಸ್ಥೆ ಆಂತರಿಕವಾಗಿ ಧಾರ್ಮಿಕವಾಗಿ ಇರುತ್ತೆ. ಹೇಗಿದ್ದಾಗ ಈ ಒಂದ್ ವೇಳೆ ಒಬ್ಬ ಮನುಷ್ಯನಲ್ಲಿ ದೂಷಿತಾತ್ಮಗಳನ್ನು ಬಿಟ್ಟಂತ ಪಕ್ಷದಲ್ಲಿ ಆ ಮನುಷ್ಯನನ್ನ ನೋಡಿ ಎಷ್ಟು ಜೀವಂತ ಉದಾಹರಣೆಗಳು ಸಿಗ್ತಾವ. ಮನುಷ್ಯ ಸಸ್ಯಾಹಾರ ಸೇವನೆ ಮಾಡ್ತದೆ, ಕೊನೆಗೆ ಮಾಂಸಾಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದು, ರಾಶಿ ರಾಶಿ ತಿಂತಕ್ಕಂಥದ್ದು. ಆ ಮೊದಲು ಡ್ರಿಂಕ್ಸು ಇತ್ಯಾದಿ ಏನೂ ಮಾಡ್ತಾ ಇರೋದಿಲ್ಲ, ಆ ಡ್ರಿಂಕ್ಸು ಇತ್ಯಾದಿ ಎಲ್ಲವನ್ನೂ ಕೂಡ ಮಾಡ್ತಕ್ಕಂಥದ್ದು, ಆ ಆ ಹಾನಿಕಾರಕ ಲೈಂಗಿಕ ಚಟಗಳನ್ನ, ಆ ಕಾಮುಕತೆಯನ್ನ ಹೆಚ್ಚಿಸ್ಕೊಳ್ತಕ್ಕಂಥದ್ದು. ಹಾಗೆ ಕಳ್ತನ ಮಾಡ್ತಾರಲ್ಲ, ಕಳ್ತನ ಮಾಡೋದು, ಸುಳ್ಳು ಹೇಳ್ತಾರೆ ಸುಳ್ಳು ಹೇಳೋದು, ಮೋಸ ಮಾಡ್ತಾರಲ್ಲ ಮೋಸ ಮಾಡೋದು, ವಂಚನೆ ಮಾಡೋದು ಇತ್ಯಾದಿ ಇತ್ಯಾದಿ ಯಾವುದು ಹಾನಿಕಾರಕ ಗುಣಲಕ್ಷಣಗಳು ಒಂದೊಂದಾಗಿ ಒಂದೊಂದಾಗಿ ಕೊಡ್ತಾ ಅವುಗಳಲ್ಲಿ ಇರುತ್ತೆ. ನೈಜವಾಗಿ ಆ ರೀತಿಯಾಗಿ ಆ ಮನುಷ್ಯನಲ್ಲೂ ಕೂಡ ಪರಿವರ್ತನೆ ಆಗುತ್ತೆ. ಒಂದು ವೇಳೆ ಅವುಗಳಲ್ಲಿ ರೋಗ ರುಜಿನಗಳು ಇರ್ತಕ್ಕಂಥ, ಒಂದು ವೇಳೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರ್ತಾ ರೋಗ ರುಜಿನಗಳಿಂದ ಕೂಡಿರ್ತಾ, ಅವು ದೇಹಕ್ಕೆ ಹೋದಾಗ ಏನಾಗುತ್ತೆ, ಒಬ್ಬ ಮನುಷ್ಯನಿಗೆ ಯಾವ್ದು ದೂಷಿತ ಕಿಡ್ನಿಯಿಂದ ಫೇಲ್ಯೂರ್ ಆಗಿ ಸತ್ತೋಗುತ್ತೈತೆ, ಅಂತಹ ಆತ್ಮವನ್ನು ಬಿಟ್ಟಂತಹ ಪಕ್ಷದಲ್ಲಿ ಆ ಸೂಕ್ಷ್ಮ ಶರೀರದಲ್ಲಿ ಬಾಧೆ ಇದ್ದೇ ಇರುತ್ತೆ, ಚಿಹ್ನೆ ಇದ್ದೇ ಇರುತ್ತೆ. ಮನುಷ್ಯ ಹುಟ್ಟಿದಂತ ಸಂದರ್ಭದಲ್ಲಿ ನೋಡಿ ಎಲ್ಲಾದ್ರೂ ಒಂದೊಂದು ಗುರುತುಗಳಾಗಿರ್ತಾ, ಅದು ಎಲ್ಲಿಂದ ಬಂದಪ್ಪ, ಆ ಮಗು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಏನ್ ತಾಯಿ ಏನ್ ಹೊಡೆದಿರ್ತಾಳ ಅದಕ್ಕೆ, ಆ ಬೇರೆಯವ್ರೇನು ಹೊಡೆದಿರ್ತಾರ ಅದಕ್ಕೆ? ಇಲ್ಲ ಅಲ್ವಾ? ಚಿಹ್ನೆ ಎಲ್ಲಿಂದ ಬಂತು? ಅದು ಸೂಕ್ಷ್ಮ ಶರೀರದಲ್ಲಿ ಇತ್ತು, ಹೊತ್ಕೊಂತು. ಈಗ ಪೇಪರಲ್ಲಿ ಅದರದೇ ಆದಂತ ಕೋಡ್ ಹಾಕಿರ್ತಾರೆ. ಯಾವುದೇ ಒಂದು ಪೇಪರ್ ಇದ್ರೆ white to A four sheet sheet ಏನಿದೆ, ನಮ್ಮ ಕಂಪ್ನಿದು ನಮ್ಮ ಕಂಪ್ನಿದು ಅಂತ ಇನ್ನರ್ ಹೈಡನ್ ಈ ಈ ಒಂದು ಚಿಹ್ನೆಗಳೇನಿದೆ, ಸೈನ್ ಏನಿರ್ತಾವೆ ಅದನ್ನ ಹಾಕಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಒಂದು ನೀರಲ್ಲಿ ನೆನೆಸಿದ್ರು ಗೊತ್ತಾಗುತ್ತೆ, ಇಲ್ಲಿ ಬೆಳಕಲ್ಲಿ ನೋಡಿದ್ರು ಗೊತ್ತಾಗುತ್ತೆ, ಹೌದಲ್ವಾ? ಅದ್ರಲ್ಲಿ ಇದೆ ಅಂತ ಅರ್ಥ. ಹಾಗಿದ್ಮೇಲೆ ಅದು ಪ್ರಕಟ ಹೊಂದಿದೆ ಅಂತ ಅಲ್ಲ, ಅದ್ರಲ್ಲಿ ಇನ್ಕ್ಲೂಡ್ ಆಗಿದೆ ಅಂತ ಅರ್ಥ, ಸೇರ್ಪಡೆ ಆಗಿದೆ ಅಂತ ಅರ್ಥ. ಹೀಗೆ ಸೂಕ್ಷ್ಮ ಶರೀರದಲ್ಲಿ ಯಾವ್ದಿರುತ್ತೆ ಅದು ಆ ಮನುಷ್ಯನಲ್ಲಿ ಹುಟ್ಟಿದಾಗ ಬಂದ್ಬಿಡುತ್ತೆ ಚಿಹ್ನೆ ಅಲ್ವಾ? ಹೀಗಿದ್ದಂಥ ಸಂದರ್ಭದಲ್ಲಿ ನಾವೇನನ್ನು ನೋಡ್ತೇವೆ ಇದ್ರಲ್ಲಿ? ಯಾವುದು ದೂಷಿತ ರೋಗಗ್ರಸ್ತ ಆತ್ಮ ಇತ್ತು, ಅದರಲ್ಲಿ ರೋಗ ಇತ್ತು, ಅದು ಕಿಡ್ನಿಗೆ ಹಾಳಾಗೋಗಿತ್ತು, ಹಾರ್ಟ್ ಅಟ್ಯಾಕ್ ಆಗೋಗಿತ್ತು, ಇಂಥದ್ದೇನಾಯ್ತಂದ್ರೆ ಅದರಲ್ಲಿ ಸೂಕ್ಷ್ಮ ಶರೀರ ಮ್ಯಾಚಿಂಗ್ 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 ಯಾಕಾಗುತ್ತೆ? ಅದನ್ನ ನೀವು ಪೂರ್ಣ ದೇಹಾದ್ಯಂತ ಹರಡ್ಕೊಳ್ಳಲು ಬಿಟ್ಟು ಬಿಡ್ತೀರಾ? ಎಷ್ಟು ಮನುಷ್ಯನಿಗೆ ಜಂಬ ಇದೆ ಅಂತ ಅಂದ್ರೆ, ಆ ಬಂದಾಗ ನೋಡೋಣ, ನಾನು ಆತ್ಮ ದೇಹನೇ ಹೊಂದಿದ್ದೆ, ನಾವೇನ್ ನನ್ ಮಾಡ್ತಾ ಏನ್ ಮಾಡ್ಲಿಕ್ಕೆ ಸಾಧ್ಯ, ಆ ರೀತಿಯಾದ ಒಂದು ನಿರ್ಲಕ್ಷ್ಯಲ್ಲಿ ಇರ್ತಾವೆ. ಈಗ ಎರಡು ಜನ ಮನುಷ್ಯರಿದ್ದಾರೆ, ಎರಡು ಜನ ಶಕ್ತಿಶಾಲಿ, ಈಗ ಯಾರು ಪ್ರಯತ್ನ ಮಾಡ್ತಾರ ಅವರಿಗೆ ತಾನೇ ಫಲ, ಹೌದು ಅಲ್ವಾ? ಈ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತೆ ಏನಂತ, ಯಾರು ನಿರಂತರ ಪ್ರಯತ್ನವನ್ನ ಮಾಡ್ತಾರೆ ಅವ್ರಿಗೆ ಹಿಂದಲ್ಲ ನಾಳೆ ಅವರ ಕರ್ಮಾನುಸಾರವಾಗಿ ಫಲ ಇರುತ್ತೆ. ಯಾವುದೋ ನಕಾರಾತ್ಮಕ ಕಾರ್ಯಗಳು ಮಾಡಕ್ಕೆ ಒಬ್ನಿಗೆ ಹೊಡಿಬೇಕು ಹೊಡಿಬೇಕು, ತೊಂದರೆ ಕೊಡ್ಬೇಕು ತೊಂದರೆ ಕೊಡ್ಬೇಕು, ಕೊಲೆ ಮಾಡ್ಬೇಕು ಕೊಲೆ ಮಾಡ್ಬೇಕು, ಅತ್ಯಾಚಾರ ಮಾಡ್ಬೇಕು, ಕಳ್ತನ ಮಾಡ್ಬೇಕು, ದೊರೆ ಮಾಡ್ಬೇಕು, ಮೋಸ ಮಾಡ್ಬೇಕು, ಅವನು ಸೀಟಿಂದ ಇಳಿಸ್ಬೇಕು ಅಂತ ಪ್ರಯತ್ನ ನಿರಂತರ ಮಾಡ್ತಾರೆ. ಅಯ್ಯೋ ಈ ಜೀವಿತನೇ ಏನಂಗ ಅದು ಇಳ್ಸನ್ ಕೆಳಗಡೆ ಅವ್ನ ಸೀಟಿಂದ ಅಂತಾರೆ. ಪ್ರಕೃತಿ ಹಂಗೆ ಸಹಾಯ ಮಾಡುತ್ತೆ. ಹಾಗೆ ನಿರಂತರ ಸಕಾರಾತ್ಮಕ ಯಾರು ಪ್ರಯತ್ನ ಮಾಡ್ತಾರೆ ಅದೇ ರೀತಿಯ ಫಲ. ಹೀಗೆ ಆತ್ಮಗಳು ಪ್ರಯತ್ನ ಮಾಡ್ತಾವೆ, ದೇಹದಲ್ಲಿ ಇರ್ತಕ್ಕಂಥದ್ದಕ್ಕೆ ಜಂಬ ಇರುತ್ತೆ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಲ್ಲ. ಇದ್ರಲ್ಲಿ ಭಗವಂತನ ಕಾರ್ಯ ಏನಿದೆ ಅಲ್ವಾ ಹೇಳಿ? ಈ ರೀತಿಯಾಗಿ ದೂಷಿತ ಆತ್ಮಗಳು ಬಂದಂತಹ ಪಕ್ಷದಲ್ಲಿ ಆ ಮನುಷ್ಯನ ದೇಹದಲ್ಲಿ ರೋಗ ರುಜಿನಗಳು ಬರ್ತಾವೆ. ಯಾವ ಪಾರ್ಟ್ಗಳು ನೆಗೆಟಿವ್ ಆತ್ಮಗಳ ಸೂಕ್ಷ್ಮ ಸೂಕ್ಷ್ಮ ಶರೀರದಲ್ಲಿ ಬಾಧೆಗೊಳಗಾಗಿರುತ್ತೆ, ಅಂತಹ ಆ ದೇಹದ ಮನುಷ್ಯನ ದೇಹದ ಅಂಗಾಂಗಗಳು ಮೊದ ಮೊದಲಿಗೆ ಹಾನಿಗೆ ಒಳಗಾಗ್ತವೆ. ಈಗ ವಿಶೇಷವಾಗಿ ನೋಡಿ, ಯಾವ್ದಾದ್ರೂ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಹೊಟ್ಟೆ ನೋವು ಬಂದು ಸತ್ತೋಗಿದ್ದಂತ ಅಂದ್ರೆ ಮೊದಲನೇ ಜೀರ್ಣಕ್ರಿಯೆನೇ ನಷ್ಟ ಆಗೋದು. ಏನು ಪಾಪ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಎಷ್ಟೊಂದು ಸ್ಲಿಮ್ ಆಗಿರ್ತಾರೆ, ಎಷ್ಟೊಂದು ಎನರ್ಜೆಟಿಕ್ ಆಗಿರ್ತಾರೆ, ಆ ಕೊನೆಗೆ ಬರ್ತಾ ಬರ್ತಾ ಹೊಟ್ಟೆ ಪಿರಿಯಾಪಟ್ನ, ಆ ಉಸಿರು ಬುರುಡೆ ರೀತಿಯಾಗಿ ಹೋಗಿರುತ್ತೆ. ಹೀಗೆ ಹೆಣ್ಮಕ್ಳದ್ದಾದ್ರೂ ಅಷ್ಟೇ, ಗಂಡ್ ಮಕ್ಳದ್ದಾದ್ರೂ ಅಷ್ಟೇ, ಅಂಥದ್ದೇನಾಗಿರ್ತಿತ್ತು ಹಾಗೆ ಅಲ್ಲೋ ಕೂತ್ಕೊಂಡಿರ್ತಾವೆ. ಆ ಥರದಲ್ಲಿ ವಾಯುಮಂಡಲನೇ ಹೆಚ್ಚು ಮಾಡ್ತಾರೆ ಅವ್ರು, ಅದಕ್ಕೆ ಕಾನ್ಸಂಟ್ರೇಟೇ ಮಾಡಲ್ಲ. ಆ ಅದನ್ನ ರೆಡ್ಯೂಸ್ ಮಾಡ್ಕೊಳ್ಳೋಣ, ಅದನ್ನ ತೆಗಿಯೋಣ, ಯಾಕೆ ಹೀಗಾಗ್ತಾ ಇದೆ ಆದ್ರೂ ಕೂಡ ಆಲೋಚನೆ ಕೊಡಲ್ಲ. ಕೊಟ್ರೆ ಭಗವಂತನಾರು ಜ್ಞಾನ ಕೊಟ್ಬಿಡ್ತಾನೆ, ಆ ಆ ವಿಷಯಕ್ಕೆ ಹೋಗೋದಿಲ್ಲ, ಹೊಟ್ಟೆ ಹೀಗೆ ತೂಗ್ತಾ ಇರುತ್ತೆ. ಆ ಆತರ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಏನೇನ್ ಕಾರ್ಯ ಮಾಡ್ತಾರೆ ಅಂತ ಹೇಳಿ. ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಿದೆ, ಯಾವುದೇ ನೆಗೆಟಿವಿಟಿ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಆ ದೇಹದಲ್ಲಿ ರೋಗ ರುಜಿನಿ ಬರುತ್ತೆ, ಮಾನಸಿಕ ಸಮಸ್ಯೆಗಳು ಬರ್ತವೆ. ಅವುಗಳಲ್ಲಿ ಏನ್ ಗುಣಲಕ್ಷಣ ಇರ್ತದೋ, ಮನುಷ್ಯ ವೀಕ್ ಆದ್ರೆ ಅದನ್ನ ಅವನು ರೆಡ್ಯೂಸ್ ಮಾಡ್ಕೊಳ್ಳಿಲ್ಲ, ಕಂಟ್ರೋಲ್ ಮಾಡ್ಲಿಲ್ಲ, ರಿಮೂವ್ ಮಾಡ್ಲಿಲ್ಲ ಆ ಅಂತ ಅಂದಂತ ಪಕ್ಷದಲ್ಲಿ ಏನಾಗುತ್ತೆ, ಮನುಷ್ಯನ ದೇಹದಲ್ಲಿ ಜೀವನದಲ್ಲಿ ಆ ಕಾರ್ಯಾಚರಣೆಗಳು ಹಂತ ಹಂತವಾಗಿ ನಡೀತಾ ಇರ್ತವೆ. ಅವು ಕುಟಿಲ ಬುದ್ಧಿಯಲ್ಲೇ ಹೋಗೋದು. ಎಲ್ಲಿ ಶ ಶಕುನಿಯ ಕುಟಿಲ ಕೃತ್ಯಗಳನ್ನ ನಾವು ದ್ವಾಪರ ಯುಗದಲ್ಲಿ ಅದು ವಿಶೇಷವಾಗಿ ದುರ್ಯೋಧನನ ಸಂಗತಿಗಳಲ್ಲಿ ನಾವು ನೋಡ್ತೇವೆ ಅಲ್ವಾ? ಅದೇ ರೀತಿಯಾದಂಥ ಕುಟಿಲತೆ, ಅದನ್ನ ಬಿಟ್ಟು ಒಳ್ಳೆ ಆಚರಣೆ ಮಾಡೋದೇ ಇಲ್ಲ.
ಹೀಗಿದ್ದಾಗ ಮನುಷ್ಯ ಏನ್ ಮಾಡ್ಲಿಕ್ಕೆ ಸಾಧ್ಯ? ಅವನಲ್ಲಿ ಒಳ್ಳೆ ಗುಣ ಇರೋದಕ್ಕೆ ಆ ದೇಹ ಪಡೆದಿರ್ತಾನೆ, ಅದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂದ್ರೆ ಆಗ ಅವು ಹವಿ ಆಗ್ಬಿಡ್ತಾವೆ ಮನುಷ್ಯನ ಜೀವನದ ಮೇಲೆ. ಹಾ ಈ ತರ ನಕಾರಾತ್ಮಕ ಆತ್ಮಗಳಿದ್ರೆ ರೋಗ ರುಜಿನ ಇತ್ಯಾದಿ ಇಂಥ ಸಮಸ್ಯೆಗಳೆಲ್ಲ ಬರುತ್ತೆ. ಅದನ್ನ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ ಸಾತ್ವಿಕ ಆಹಾರ ಸೇವನೆಯನ್ನ ಮಾಡಿ. ಯಾವುದೋ ವಿಷಯುಕ್ತದಿಂದ ಕೂಡಿತ್ತು ಅದಕ್ಕೆ ಇನ್ನೂ ತಿಳಿ ನೀರನ್ನ ತಿಳಿ ನೀರನ್ನ ತಿಳಿ ನೀರನ್ನ ಹಾಕಿದ್ರೆ ಅದರ ಅಂಶ ಕಡಿಮೆ ಆಗುತ್ತೆ. ಅಥವಾ ಬೇರೆ ಯಾವ್ದಾದ್ರು ನೀವು ಕ್ಲೀನ್ ಮಾಡ್ತಕ್ಕಂಥ ವಿಧಾನ ಇದ್ರೆ, ಬಟ್ಟೆ ಇದ್ರೆ ಸೋಸ್ತಕ್ಕಂಥದ್ದು, ಅದು ದೊಡ್ಡ ಮಟ್ಟದೆಲ್ಲ ಹೋಗುತ್ತೆ. ಆ ಒಂದು ವೇಳೆ ಬಣ್ಣಗಳಿಂದ ನೀವು ಕೂಡಿದಂಥ ತಿಳಿಯಾಗ್ಲಿಕ್ಕೆ ಇರ್ತಕ್ಕಂಥದ್ದು, ತಳಭಾಗದಲ್ಲಿ ಕುಂಕುಮ ನಿಲ್ಲುತ್ತೆ. ಈ ರೀತಿಯಾದಂತಹ ಕೆಲ ಪರಿಹಾರಗಳು ಕೂಡ ಇರ್ತವೆ. ಹಾಗೆ ಮನುಷ್ಯನದು ಕೂಡ ಅಷ್ಟೇ, ಅದನ್ನ ರಿಡ್ಯೂಸ್ ಮಾಡ್ತಕ್ಕಂಥದ್ದು ಒನ್ ಟೂ ಇದ್ರ ಮೂಲಕ ಔಷಧಿ ತಗೊಂಡು ಹೊರಗಡೆ ಹಾಕ್ತಕ್ಕಂಥದ್ದು, ಆ ಭಗವಂತನನ್ನ ಧ್ಯಾನ ಮಾಡಿ ಸೆಲ್ಗಳಿಗೆ ಶಕ್ತಿ ತುಂಬಿ ಕ್ಲೀನ್ ಮಾಡ್ತಕ್ಕಂಥದ್ದು, ಮಂತ್ರ ಜಪತಪಗಳನ್ನ ಮಾಡಿದ್ರೆ ದೈವಿಕ ಶಕ್ತಿ ಇರ್ತಾರೆ. ಅದಕ್ಕೆ ಏನ್ ಮಾಡ್ತಾರೆ, ಯಾವ ಒಂದು ರೋಗಕ್ಕೆ ಯಾವ ಔಷಧಿ ಕೊಟ್ರೆ ಗುಣ ಆಗುತ್ತೆ ಅದೇ ರೀತಿಯಾಗಿ ಚಿಕಿತ್ಸೆ ಮಾಡ್ತಾರೆ. ಈ ತರದೆಲ್ಲ ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರೆ ದೇಹಾಂತ ಕಲುಷಿತ ಆಗಿರುತ್ತೆ, ಬುದ್ಧಿನೂ ಕಲುಷಿತ ಮಾಡ್ತಾ ಇದ್ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ಆ ಸಂದರ್ಭದಲ್ಲಿ ಮನುಷ್ಯನ ಲಕ್ಷಣಗಳು, ಗುಣ, ವೈಖರಿ ಎಂಬತಕ್ಕಂಥದ್ದೇನಿದೆ ಅದು ಸಕಾರಾತ್ಮಕವಾಗಿ ಇರೋದಿಲ್ಲ. ಹಾಗಾಗಿ ಈ ದೈವಿಕ ಆಚರಣೆಗಳನ್ನ ಮಾಡೋದ್ರಿಂದ ಏನಾಗುತ್ತೆ ನಿಮ್ಗೆ ಅದೆಲ್ಲ ರೆಡ್ಯೂಸ್ ಆಗುತ್ತೆ. ವಿಶೇಷವಾಗಿ ಉಪವಾಸವನ್ನ ಇರ್ತಕ್ಕಂಥ ಅಭ್ಯಾಸವನ್ನು ಮಾಡಿ, ನೀರನ್ನು ಸೇವನೆ ಮಾಡ್ತಕ್ಕಂಥದ್ದನ್ನ ಮಾಡಿ, ಅವು ಮ್ಯಾಕ್ಸಿಮಮ್ ಆ ರೀತಿಯಾಗಿ ನಷ್ಟ ಆಗ್ತಾ ಕಾರ್ಯ ಇರುತ್ತೆ. ಧ್ಯಾನಾಭ್ಯಾಸವನ್ನ ಮಾಡ್ಬೇಕು, ಜೊತೆಗೆ ಮಂತ್ರ ಜಪತಪಗಳನ್ನ ಮಾಡ್ಬೇಕು, ಪೂಜೆ ಕೈಕರ್ಯಗಳನ್ನ ಮಾಡ್ಬೇಕು. ಈ ರೀತಿಯಾದಂಥ ಸಾತ್ವಿಕ ಆಹಾರ ಸೇವನೆ, ಯಮ ನಿಯಮಾದಿಗಳನ್ನ ನೀವು ಕ್ರಮಬದ್ಧವಾಗಿ ಮಾಡೋದ್ರಿಂದ, ಸೂರ್ಯ ನಮಸ್ಕಾರವನ್ನ ನೀವು ಮಾಡೋದ್ರಿಂದ, ಹನ್ನೆರಡು ಸೂರ್ಯ ನಮಸ್ಕಾರ ಏನ್ ಬರ್ತಾ ಅದನ್ನು ಮಾಡೋದು, ಮತ್ತು ಆ ದೇವದರ್ಶಿತ ಹಾಗೆ ಸ್ವಯಂ ದರ್ಶನವನ್ನ ನೀಡ್ತಕ್ಕಂಥ ಸೂರ್ಯದೇವನಿಗೆ ನಮನವನ್ನ ಸಲ್ಲಿಸ್ತಕ್ಕಂಥದ್ದು, ಅರ್ಘ್ಯವನ್ನ ಸಲ್ಲಿಸ್ತಕ್ಕಂಥದ್ದು, ಇಂಥ ಆಚರಣೆಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುತ್ತೆ, ನೆಗೆಟಿವಿಟಿಗೆ ಬುದ್ಧಿಮಾಂದ್ಯ ಆಗುತ್ತೆ, ಬುದ್ಧಿ ಮಂದ ಆಗುತ್ತೆ, ಬುದ್ಧಿ ಬಂಧನ ಆಗುತ್ತೆ, ಅವು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಇದ್ದಂಥದ್ದೇನಾಗುತ್ತೆ, ನಿಮ್ಮ ಸಕಾರಾತ್ಮಕ ಶಕ್ತಿಯಿಂದ ನಿರಂತರ ನೀವು ಕಾರ್ಯವನ್ನು ಮಾಡ್ತಾ ಇದ್ರೆ ಆಗ ಆ ಹಾನಿ, ನೆಗೆಟಿವಿಟಿ ಏನಿರುತ್ತೆ ಅದು ರೆಡ್ಯೂಸ್ ಆಗುತ್ತೆ, ನಷ್ಟ ಆಗುತ್ತೆ, ಅದರ ಸೆಲ್ಸ್ಗಳೆಲ್ಲ ಪ್ರಮಾಣ ಕಡಿಮೆ ಆಗ್ತಾ ಬರ್ತವೆ. ನಂತರದಲ್ಲಿ ಇಷ್ಟರಲ್ಲಿ ಇಷ್ಟು ಒನ್ ಟೂ ಇಷ್ಟರಲ್ಲಿ ಹೋಗ್ಬಿಡ್ತಾವೆ. ಹಾ ಆಯ್ತು. ಇಂತಹ ವಿಷಯಗಳನ್ನ ನೀವು ಗಮನಿಸಿ ಸಕಾರಾತ್ಮಕವಾಗಿ ಆಚರಣೆಯನ್ನ ನೀವು ಮಾಡೋದ್ರಿಂದ ಸಕಾರಾತ್ಮಕ ಫಲ ಇದೆ. ಯಾವುದೇ ಬಂದ್ರೂ ಕೂಡ don't worry, care ಮಾಡಬೇಡಿ. ಆತ್ಮಗಳು ದೇಹ ಇಲ್ಲ ಅವಕ್ಕೆ, ಅವು ಗಾಂಚ ಇದ್ ಅವು ಆತರ ಇದ್ ಮಾಡ್ಲಾಗಿಲ್ಲ. ನೀವು ದೇಹ ಇದೆ, ನಿಮ್ಮ ದೇಹದಲ್ಲಿ ಆತ್ಮ ಇದೆ, ಅದರಿಂದಾಗಿ ನಿಮ್ಮ ಶಕ್ತಿ ಪ್ರಬಲ. ಹ ಐದು ಕಲೆಗಳಿರ್ಬೇಕು ದೇಹವನ್ನು ಹೊಂದಲಿಕ್ಕೆ. ಐದು ಕಲೆಗಳು, ಐದು ಪ್ರತಿಶತ ಅಂದ್ರೆ ಅವಕ್ಕೆ ಎರಡು, ಒಂದೂವರೆ ಇಷ್ಟಿರುತ್ತೆ. ನೀವು ಮೂರುವರೆ ಪ್ರತಿಶತ ಶಕ್ತಿಶಾಲಿ. ಹಾಗಾಗಿ don't worry. ಅದರಿಂದಾಗಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಆಚರಣೆ ಕರೆಕ್ಟಾಗಿ ಮಾಡ್ಬೇಕು. ದೈವಿಕ ಆಚರಣೆಗಳನ್ನು ಕರೆಕ್ಟಾಗಿ ಮಾಡಿದ್ರೆ ಭಗವಂತ ದಾರಿ ತೋರಿಸ್ತಾನೆ, ಇಂಥ ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗತ್ತೆ. ನೀವು ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀವಿ ಬಿಡು. ನಾನು ಮುಗಿಸ್ತಾ ಇದ್ದೀನಿ. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ.
ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪಡ್ಕೊಂಡು ಲಭ್ಯ ಇದೆ. ಇದನ್ನ ಮನೇಲಿ ಅಂಗಡಿ ಮುಂಗಟ್ಟು ವ್ಯವಸ್ಥೆ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ. ಬರಗಳು ಕೈಗೊಳ್ಳೋದು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಫೋನ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಹುಲ್ಕಲ್ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದಾಕಿದ್ರಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು, ತರಿಸ್ಕೊಂಡು ಅದರ ಸದುಪಯೋಗವನ್ನು ಪಡೆಯಬಹುದು. ಇತರೆ ನಿಮ್ಮ ಸಮಸ್ಯೆಗಳಿದ್ರೆ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಫೋಟೋಗಳ ಮೂಲಕ ಪರಿಶೀಲನೆ ಮಾಡಿಸ್ಬೋದು. ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುದರ್ಶಕ್ಕೆ ಸಂಬಂಧಪಟ್ಟಂತೆ, ಜ್ಯೋತಿಷ್ಯದ ಬಗ್ಗೆ ನೀವು ತಿಳಿಯೋದಾದ್ರೆ, ಹಾಗೆಯೇ ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಸಮಸ್ಯೆ ಬಾಧೆಗಳಾಗಿದ್ರೆ, ಧ್ಯಾನ ಕುಂಡಿ ಶಕ್ತಿ ಜಾಗೃತಿಯಿಂದ ನಿಮಗೆ ಸಮಸ್ಯೆಗಳಾಗಿದ್ರೆ, ಈ ಮಾಟ ಮಂತ್ರ ಇತ್ಯಾದಿ ಇದೆಲ್ಲ ಬಂದ್ಬಿಡುತ್ತೆ ಮಂತ್ರ ಅದರಲ್ಲಿ. ಈ ತರದಲ್ಲಿ ಸಮಸ್ಯೆಗಳು ನಿಮಗೆ ಆಗಿದ್ರೆ, ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದು ಆ ಸಮಸ್ಯೆಗಳಿಗೆ ನೀವು ಪರಿಶೀಲನೆ ಮತ್ತು ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಬಯಸಿದಂತಹ ಪಕ್ಷದ ಇದೇ ನಂಬರ್ಗೆ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ಯಾವುದೇ ತೊಡಕುಗಳು ಸಮಸ್ಯೆಗಳಿರ್ಬೋದು ಅಂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ, ಅನ್ಯತ ಕರೆಗಳನ್ನ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ನೋಟಿಫಿಕೇಶನ್ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ನಿಮಗೆ ಲಭ್ಯ ಆಗುತ್ತೆ. ಲೈವಲ್ಲಿ ಈ ರೀತಿಯಾಗಿದ್ದಂಥ ಪಕ್ಷದಲ್ಲೂ ನಿಮಗೆ ಆ ಒಂದು ಚಾನಲ್ನ ಲೋಗೋ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಜಾಯಿನ್ ಆಗ್ಬೋದು, ಅಥವಾ ಅಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುತ್ತೆ ಯೂಟ್ಯೂಬ್ನ ಇದರಲ್ಲಿ, ಆಗಲೂ ಕೂಡ ನೀವು ಜಾಯಿನ್ ಆಗ್ಬೋದು. ಈ ರೀತಿಯಾದಂಥ ಅನುಕೂಲಗಳಿದ್ದಾವೆ. ಕಾನೂನಾತ್ಮಕ ಹೆಚ್ಚಿನ ಮಾಹಿತಿಗಾಗಿ ಭಾರತದ ಕಾನೂನು, ಈ ಇಂಡಿಯನ್ ಲಾ ಏನಿದೆ ಆ ಭಾರತದ ಕಾನೂನು ಚಾನಲ್ ಇದೆ, ಅದರಲ್ಲಿ ವೀಕ್ಷಿಸಿ. ಹಾಗೆ ವಾಟ್ಸಪ್ ಗ್ರೂಪ್ಗೆ ನೀವು ಸೇರ್ಪಡೆ ಆಗೋದಾದ್ರೆ ಕೆಲವು ವಿಡಿಯೋಸ್ ಅಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಅದರ ಮೂಲಕ ನೀವು ಜಾಯಿನ್ ಆಗ್ಬೋದು. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಇದೆ, ಅದರಲ್ಲಿ ವಿಶೇಷವಾದಂತಹ ಮುದ್ರೆಗಳು, ಮಂತ್ರಗಳು, ಮಾಹಿತಿ, ಆಧ್ಯಾತ್ಮಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯಗಳಿದೆ. ಅದು ಆ ಒಂದು ಚಾನಲ್ ಕೂಡ ನೀವು ವೀಕ್ಷಿಸಬಹುದು ಅಂತ ಹೇಳ್ತೀವಿ. ನಾನು ಹೊಸ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.